Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ನಾನು ಬಂದು ಒಂದು ಸರಿಯಾಗಿ ನೆನಪಿಲ್ಲ ನನಗೆ, 3-4 ಇಯರ್ಸ್ ಬ್ಯಾಕ್ ಬಂದು ನಾನು ಒಂದು ವಿಡಿಯೋ ಹಾಕಿದ್ದೆ, ಮದ್ದೂಡಿ ಬಗ್ಗೆ ವಿಡಿಯೋ ಹಾಕಿದ್ದೆ. ಅದಕ್ಕೆ ಈಗ ವ್ಯೂಸ್ ತುಂಬ ಜನ ನೋಡ್ತಾ ಇದ್ದಾರೆ, ನನಗೆ ಅಪ್ರಿಷಿಯೇಟ್ ಆಗೋ ಥರ ಕಮೆಂಟ್ಸು ಬರ್ತಾ ಇದೆ. ಮತ್ತು ಇದ್ರ ಬಗ್ಗೆ ತುಂಬ ಜನ ಡೌಟ್ ಕೇಳಿದ್ದಾರೆ. ನಾನು ಅದಕ್ಕೆ ಈ ವಿಡಿಯೋನ ಈ ಚಾನಲಲ್ಲೇ ಪೋಸ್ಟ್ ಮಾಡ್ತಾ ಇದ್ದೀನಿ. ಯಾಕಂತಂದರೆ ಫ್ಯಾಮಿಲೀಸಲ್ಲೇ ಜಾಸ್ತಿ ಇದೆಲ್ಲ ನಡೆಯೋದು ಈ ಒಂದು ವಿಷಯ. ಹಾಗಾಗಿ ಒಂದು ಸ್ವಲ್ಪ ಅವೇರ್ನೆಸ್ ಆಗಿರಲಿ ಅನ್ನೋ ವಿಷಯಕ್ಕೆ. ತುಂಬ ಜನರಿಗೆ ಇದು ಗೊತ್ತೇ ಇಲ್ಲ, ಎಲ್ಲ ಹೆಲ್ತ್ ಇಶ್ಯೂಸ್ ಅಂತ ಹೇಳಿ ಹಾಸ್ಪಿಟ್ಲ್ಗೆ ಹೋಗಿ ತುಂಬ ದುಡ್ಡು ಖರ್ಚು ಮಾಡ್ತೀರಾ. ಬಟ್ ಇದು ಹೆಲ್ತ್ ರಿಲೇಟೆಡ್ ಆಗಿ ಪ್ರಾಬ್ಲಮ್ ಅಂದರೂ ಇದು ಬಂದು ನಮಗೆ ಹಾಸ್ಪಿಟ್ಲಲ್ಲಿ ಮೇಲಾಗುವಂಥ ವಿಷಯ ಅಲ್ವೇ ಅಲ್ಲ. ನೀವು ಆ ವಿಡಿಯೋ ನೋಡಿ ಫಸ್ಟ್, ನೀವು ನಾನು ಯಾಕೆ ವಿಷಯ ಹೇಳ್ತೀನಿ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ. ಈ ವಿಡಿಯೋ ಕೆಳಗಡೆ ಬಂದಿರುವಂಥ ಕಮೆಂಟ್ಸನ್ನು ರೀಡ್ ಮಾಡಿ, ನಿಮ್ಗೆ ಅದು ಇನ್ನೂ ಮೋಟಿವೇಟ್ ಆಗುತ್ತೆ. ಯಾಕಂದರೆ ನಂತರ ಯಾರೂ ಯೂಟ್ಯೂಬ್ ಚಾನಲಲ್ಲೇ ನೀವು ಸರ್ಚ್ ಮಾಡಿದ್ರೆ ನಂತರ ಯಾರೂ ತೆಗೆದ್ಮೇಲೆ, ಅಂದರೆ ಮದ್ದೂಡಿನ ಹೊರಗಡೆ ತೆಗೆದ್ಮೇಲೆ ಅದು ಯಾವ ರೀತಿ ಫಿಸಿಕಲಾಗಿ ನೋಡೋದಕ್ಕೆ ಮುಟ್ಟೋದಕ್ಕೆ ಇರುತ್ತೆ ಅನ್ನೋ ಥರನೂ, ಮತ್ತು ಹೋಗಿ ತೆಗೆಸ್ಕೊಂಡು ಬಂದಮೇಲೆ ಯಾವ ರೀತಿ ಇತ್ತು, ಮತ್ತು ಅದಕ್ಕೆ ಮುಂಚೆ ಯಾವ ರೀತಿ ಸಿಂಪ್ಟಮ್ಸ್ ಇತ್ತು ಅನ್ನೋದನ್ನು ಯಾರೂ ಇದುವರೆಗೂ ಹೇಳಲೇ ಇಲ್ಲ. ನಾನು ಸರ್ಚ್ ಮಾಡಿರೋ ಲೆಕ್ಕಕ್ಕೆ ನೋಡ್ತೀನಿ. ಆದರೆ ತುಂಬ ಜನ ಬಂದು ಮದ್ದುಡಿ ಹೇಗದಾಗುತ್ತೆ, ಯಾವ ರೀತಿ ವರ್ಕ್ ಆಗುತ್ತೆ, ಏನು ಮಾಡ್ತಿದೆ, ಅದು ಹಿಸ್ಟ್ರಿ ಏನು, ಇದೆಲ್ಲನೂ ಹೇಳಿದ್ದಾರೆ. ಬಟ್ ನಾನು ಏನು ಮಾಡಿದ್ದೀನಿ ಪ್ರಾಕ್ಟಿಕಲಾಗಿ ಅದನ್ನು ಯಾರೂ ಮಾಡಿಲ್ಲ. ಅದಕ್ಕೆ ಒಂದು ಪರ್ಟಿಕ್ಯುಲರಾಗಿ ಒಂದು ಕಮೆಂಟೇ ಬಂದಿತ್ತು, ಅದು ಪಿನ್ ಕೂಡ ಮಾಡಿದ್ದೀನಿ ಕಮೆಂಟ್ ನಾನು. ನೀವು ಧೈರ್ಯವಾಗಿ ಇದನ್ನು ಯಾರೂ ಹೇಳಲ್ಲ, ಬಟ್ ಹೇಳ್ಕೊಂಡಿದ್ದೀರಾ, ನಾಲ್ಕು ಜನಕ್ಕೆ ಹೆಲ್ಪ್ ಆಗಲಿ ಅಂತ ನಿಮಗೆ ತುಂಬ thanks ಅನ್ನೋ ಥರ ಹೇಳಿದರು. ಕಮೆಂಟ್ಸು ತುಂಬ ಒಳ್ಳೆ ಕಮೆಂಟ್ಸ್ ಬಂದಿತ್ತು. ಆ ವಿಡಿಯೋ ಇವಾಗೂ ನೋಡಿದ್ರೆ ನನಗೆ ಒಂದು ರೀತಿ ಹರ್ಟ್ ಆಗುತ್ತೆ, ಒಂದು ರೀತಿ ಖುಷಿನೂ ಆಗುತ್ತೆ. ಕಮೆಂಟ್ಸ್ ಓದೋವಾಗ ಒಂದು ರೀತಿ ಮನಸ್ಸು ನೆಮ್ಮದಿಯಾಗಿರುತ್ತೆ. ಓಕೆ, ಇದು ಬಂದು ಸುಳ್ಳ ನಿಜಾನ ಅನ್ನೋದು ತುಂಬ ಜನರಲ್ಲಿ ಇರುವಂಥ ಭಾವನೆ. ಅದರಲ್ಲಿ ಇನ್ನೂ ಕಮೆಂಟ್ಸ್ ಬಂದಿತ್ತು ಇದೆಲ್ಲ ಸುಳ್ಳು ಅಂತ. ಅದು ಅನುಭವಿಸಿದವ್ರಿಗೆ ಮಾತ್ರನೇ ಗೊತ್ತು ಅದ್ರ ನಿಜಾಂಶ ಏನು ಅನ್ನೋದು. ಸೊ ಫಸ್ಟಾಗಿ ಮದ್ದುಡಿ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಮದ್ದುಡಿ ಅಂತಂದರೆ ಅದೊಂಥರ ಸ್ಲೋವಾಗಿ ಮನುಷ್ಯನನ್ನು ಆರೋಗ್ಯದಿಂದ ಅನಾರೋಗ್ಯದ ಕಡೆ ಕರ್ಕೊಂಡು ಹೋಗುವಂತಹ ಒಂದು ವಿಷಯಕ್ಕೆ ಹೋಲಿಸ್ತೀನಿ ನಾನು ಇದನ್ನು, ವಿಷಯ ಇದು. ಸೊ ಇದನ್ನ ಏನು ಮಾಡ್ತಾರೆ ಅಂತಂದರೆ, ಇದು ಏಕ್ದಮ್ ಹಾಕಿದ ತಕ್ಷಣ ಯಾರು ಸಾಯಲ್ಲ ಇದನ್ನು ತಿಂದ್ಬಿಟ್ಟು. ಇದನ್ನು ಯಾರು ಹೊಟ್ಟೆಗೆ ಹೋಗಿರತ್ತೋ ಇದು ಬಂದು ಒಂದು 3 ಮಂತ್ಸ್ 6 ಮಂತಲ್ಲಿ ಅದು ಇದ್ರ ಪ್ರತಿರೂಪನ ತೋರಿಸುತ್ತೆ. ಏನೇನೆಲ್ಲ ಆಗುತ್ತೆ ಅಂತಲೂ ಹೇಳ್ತೀನಿ. ಸಿಂಪಲಾಗೆ ಆಗೋದು, ಆದರೆ ಇದು ನೋವು ತಾಪ ಬಂದು ಜಾಸ್ತಿ ಇರುತ್ತೆ. ಇದನ್ನ ಯಾರ್ಯಾರು ಹಾಕ್ಬೋದು ಅಂತ ಕೇಳಿದ್ರೆ, ಆಗೇನೋ ಬ್ರಿಟಿಷರ ಕಾಲದಲ್ಲಿ ಬ್ರಿಟಿಷರನ್ನು ಎದುರ್ಸೋಕ್ಕಾಗದೆ ಅವ್ರು ಊಟ ಮಾಡೋಕೆ ಬಂದಾಗ ಅವ್ರಿಗೆ ಹಾಕಿದ್ರು, ಅವರು ಆರೋಗ್ಯ ಹಾಳಾಗೋಗಿ ಅವರು ಏನಾದರೂ ಆಗಲಿ ಅನ್ನೋ ಥರ ಹಾಕಿದ್ರು ಅನ್ನೋ ಥರ ವಿಷಯಗಳಿದ್ದಾವೆ. ಬಟ್ ಇದೆಲ್ಲ ನನಗೆ ಅದ್ರದ್ದು ವಿಷಯ ನಿಜವಾಗ್ಲೂ ಏನು ಅನ್ನೋದು ಸರಿಯಾಗಿ ಗೊತ್ತಿಲ್ಲ, ಯಾಕಂದರೆ ಗೊತ್ತಿಲ್ಲದೆ ಇನ್ನೂ ಹೇಳೋ ಹಾಗಿಲ್ಲ. ಬಟ್ ಇದನ್ನು ಏನಕ್ಕೆ ಹಾಕ್ತಾರೆ ಅನ್ನೋದ್ರದ್ದು ಉದ್ದೇಶ ಹೇಳ್ತೀನಿ. ಯಾರೋ ನಮ್ಗೆ ಆಗಲ್ಲ, ಉದಾಹರಣೆಗೆ ನಮ್ಮ ಜೊತೆನೇ ಇದ್ದು ನಮಗೆ ದ್ರೋಹ ಬಗೆಯುವಂತಹ ಯಾರಾದರೂ ಆಗಿರ್ಬೋದು, ಜೊತೇಲಿರೋರೇ ಆಗಿರ್ಬೋದು, ಆಫ್ಟರ್ ಮ್ಯಾರೇಜ್ ಜೊತೇಲಿರೋರೇ ಆಗಿರ್ಬೋದು. ಸೊ ಈ ರೀತಿ ಆಗದೆ ಇರೋರು ಏನು ಮಾಡ್ತಾರೆ ಅಂತಂದರೆ, ಅವ್ರಿಗೇನಾದರೂ ಆಗಲಿ, ಆರೋಗ್ಯ ಸಮಸ್ಯೆ ಆಗಲಿ, ಬೇಗ ಮಕ್ಕಳಾಗದೇ ಇರಲಿ, ಏನಾದರೂ ಒಂದು ಹೆಚ್ಚು ಕಮ್ಮಿ ಆಗಲಿ, ಇವ್ರು ಯಾವಾಗ್ಲೂ ತೊಂದರೆಯಿಂದ ಅದ್ರದ್ದು ನಾನು ಹೇಳ್ತೀನಿ ಏನೇನಾಗುತ್ತೆ ಅಂತ. ಸೊ ಈ ಎಲ್ಲ ತೊಂದರೆಗಳು ನಾನು ಹೇಳುವಂಥ ವಿಷಯಗಳು ಆಗಲಿ ಅಂತ ಅವರು ಮಾಡ್ತಾರೆ. ಇವಾಗ ನಾನು ಏನು ಲಿಸ್ಟ್ ಕೊಡ್ತೀನಿ ಇದೆಲ್ಲನೂ ಇದನ್ನು ಹಾಕಿದ್ರೆ ಆಗುತ್ತೆ. ಒಂದನೇದು ಬಂದು ಹೊಟ್ಟೆ ನೋವು, ಕಾರಣ ಇಲ್ಲದೆ ಅಜೀರ್ಣ, ಕಾರಣ ಇಲ್ಲದೆ ನಿದ್ದೆ ಇಲ್ಲ, ನಿದ್ದೆನೇ ಬರೋದಿಲ್ಲ. ನೆಕ್ಸ್ಟ್ ಬಂದು ಏನೋ ಇಲ್ಲಿ ಗಂಟ್ಲಲ್ಲಿ ಸಿಕ್ಕಾಕೊಂಡು ಹಾಗೆ ನೀರು ಕುಡಿದ್ರು, ಈಗ ನಾವು ಒಂದು ತುತ್ತು ಅನ್ನ ತಿಂತೀವಿ, ನೀರು ಕುಡಿಬೇಕು ಅನ್ಸುತ್ತೆ, ನೀರು ಕುಡಿದಿರ ಇದ್ರೆ ನಮ್ಗೆ ಯಾವ ರೀತಿ ಗಂಟ್ಲಲ್ಲಿ ಫೀಲ್ ಆಗ್ತಾ ಇರುತ್ತೆ, ಆ ಥರ ಎನಿ ಟೈಮ್ 24 ಅವರ್ಸು ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ಎದೆ ನೋವೋದಕ್ಕೆ ಶುರು ಆಗುತ್ತೆ, ಪ್ರತಿ ಸಲ ಸಿಕ್ಕಾಗ್ತಾ ಇರ್ತೀವಿ. ಹೆಣ್ಮಕ್ಳಿಗಂತೂ ವೈಟ್ ಡಿಸ್ಚಾರ್ಜ್ ಎಕ್ಸ್ಟ್ರೀಮ್ ಆಗಿರುತ್ತೆ. ಎಷ್ಟು ಎಕ್ಸ್ಟ್ರೀಮ್ ಅಂತಂದರೆ, ಈಗ ನಮ್ಗೆ ಹೇಗೆ ಪೀರಿಯಡ್ಸ್ ಆದಾಗ ನಾವು ಪ್ಯಾಡ್ ಯೂಸ್ ಮಾಡ್ತೀವೋ ಅದೇ ಥರ ವೈಟ್ ಡಿಸ್ಚಾರ್ಜ್ ಆದಾಗ ನಾವು ಪ್ಯಾಡ್ ಯೂಸ್ ಮಾಡೋ ಥರ ವೈಟ್ ಡಿಸ್ಚಾರ್ಜ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಕೂದಲು ಉದುರ್ತಾನೆ ಇರುತ್ತೆ, ಕಣ್ಣಿನ ಸುತ್ತ ಕಪ್ಪು ಬರುತ್ತೆ, ಕಲರ್ ಡಲ್ ಆಗ್ತಾರೆ. ಈಗ ನಾನು ಒಂದೊಳ್ಳೆ ಕಲರ್ ಇದ್ದೀನಿ ಅಂತ ನೀವು ಅಂದ್ಕೊಂಡ್ರೆ ಆ ಕಲರ್ ಬಂದು ಆ ಟೈಮಲ್ಲಿ ಡಲ್ ಆಗುತ್ತೆ ಅದಿರೋರ್ಗೆ, ಮದ್ದುಡಿ ಅನ್ನೋದು ಇರೋರಿಗೆ. ಸೊಂಟ ನೋವು ಜಾಸ್ತಿ ಇರುತ್ತೆ, ಮತ್ತು ಬಂದು ರಕ್ತ ಕಡಿಮೆ ಆಗುತ್ತೆ. ಸೊ ಇಷ್ಟಾದರೆ ಸಾಲದ ಒಂದು ಮನುಷ್ಯನಿಗೆ ಯೋಚನೆ ಮಾಡಿ, ಈ ಎಲ್ಲ ಕಾರಣಗಳು, ಎಲ್ಲ ರೋಗಗಳು ಅವ್ರಿಗೆ ಬರಲಿ ಅಂತ ಅವರು ಹಾಕ್ತಾರೆ ಅದನ್ನು. ಸೊ ಇದು ಹಾಕಿದವ್ರು ಯಾರು ಅಂತ ನಮ್ಗೆ ಐಡೆಂಟಿಫೈ ಮಾಡೋಕ್ಕಾಗಲ್ಲ, ಆದರೆ ಹಾಕಿರೋದನ್ನ ಕಂಡುಹಿಡಿಬೋದು. ಇದು ಬಂದು ನಾನು ವಿಡಿಯೋ ಮಾಡಿ ಹಾಕಿದ್ದೆ. ಸೊ ನನಗೆ ಒಂದು ಕಮೆಂಟ್ ಏನು ಬಂತು ಅಂತಂದರೆ, ನೀವು ಈ ಥರ ಎಲ್ಲ ಹಾಕಿದ್ದೀರಲ್ಲ, ನಿಮ್ಗೆ ಅದು ಹಾಕಿರೋರು ತಿರುಗಿ ಹಾಕೋದಕ್ಕೆ ಚಾನ್ಸ್ ಇದೆ ಅಲ್ಲ, ಕೇರ್ಫುಲ್ ಆಗಿರ್ರಿ ಅನ್ನೋ ಥರ. ಸೊ ಒಂದು ಸ್ವಲ್ಪ ನಾನು ಐಡೆಂಟಿಫೈ ಮಾಡೋಕ್ಕಾಗಲ್ಲ ಯಾರು ಏನು, ನಾವು ಎಲ್ಲಿ ಹೋಗ್ತೀವಿ ಎಲ್ಲಿ ಬರ್ತೀವಿ ಎಲ್ಲನೂ ಬಂದು ನಾವು ಒಂದೇ ಸಮನೆ ನಾವು ಕಂಡಿಡ್ಕೊಂಡು ಇರೋಕ್ಕಾಗಲ್ಲ. ಒಂದೊಂದು ಟೈಮ್ ನಾವು ಒಂದು ಹೋಟ್ಲಲ್ಲಿ ಊಟ ಮಾಡ್ತೀವಿ, ಒಂದೊಂದು ಟೈಮ್ ನಮ್ಗೆ ಹತ್ತಿರ ಜೊತೆ ಇರೋರ ಜೊತೆ ಊಟ ಮಾಡ್ತೀವಿ, ಒಂದೊಂದು ಟೈಮ್ ನಾವು ರಿಲೇಟಿವ್ಸ್ ಜೊತೆ ಊಟ ಮಾಡ್ತೀವಿ. ಹೇಳೋಕೆ ಬರಲ್ಲ, ಇದು ಯಾರು ಹಾಕ್ತಾರೆ ಅಂತಲೂ ಹೇಳೋಕ್ಕಾಗಲ್ಲ. ಸೊ ಇದು ನಾವು ಹುಷಾರಾಗಿರಬೇಕು, ಹೆಂಗಿರೋದು ಅನ್ನೋದನ್ನು ನಾನು ಹೇಳ್ತೀನಿ. ಸೊ ಇದು ಬಂದು ನನಗೆ ಪರ್ಟಿಕ್ಯುಲರಾಗಿ ಈ ವಿಷಯ ನಾನು ಯಾಕೆ ಇಷ್ಟು ಕನ್ಕ್ಲೂಷನ್ ಕೊಟ್ಟೆ ಅಂದರೆ, ಈ ಥರ ನನಗಾಗಿದೆ, ನಾನು ಹೋಗಿ ತೆಗೆಸ್ಕೊಂಬಂದೆ, ಯಾಕೆ ಈ ರೀತಿ ಎಲ್ಲ ಮಾಡ್ತಾರಕ್ಕ, ನನಗೆ ಈ ರೀತಿ ತೊಂದರೆ ಆಗ್ತಾಯಿದೆ, ನನಗೆ ಜೊತೆ ಇರೋರೇ ಹಾಕಿದ್ರೆ, ಆಫ್ಟರ್ ಮ್ಯಾರೇಜ್ ಜೊತೆಯಲ್ಲಿರೋರೇ ಹಾಕಿದ್ದಾರೆ, ನನಗೆ ತುಂಬ ಮನ್ಸಿಗೆ ಬೇಜಾರಾಗ್ತಾಯಿದೆ, ಹೇಗೆ ನಾನು ಇವ್ರ ಜೊತೆ ಇರೋದು ಅನ್ನೋ ಥರ ನಾನು ಅಂದರೆ ಅತ್ತೆ ಹಾಕಿದ್ದಾರೆ ಅಂತನೂ ನಾದಿನಿ ಹಾಕಿದ್ದಾರೆ ಅಂತನೂ ಕಮೆಂಟ್ಸಲ್ಲಿ ತಿಳಿಸಿದರು. ಸೊ ನಾನು ಪರ್ಟಿಕ್ಯುಲರ್ಗೆ ಹೇಳೋದೇನೆಂದರೆ ಎಲ್ಲರೂ ಮಾಡಲ್ಲ ಈ ಥರ, ಬಟ್ ಮಾಡೋರು ಇದ್ದಾರೆ, ಇದೊಂದು ಮಾತ್ರ ನಿಜ. ಒಂದ್ಸಲ ಎರಡು ಸತಿ ಒದೆ ತಿಂದಿದ್ದೀರಾ ಅಂತಂದರೆ ಈ ವಿಷಯದಲ್ಲಿ ಹುಷಾರಾಗಿರಿ. ಇನ್ಮೇಲೆ ಏನಾದರೂ ನಿಮಗೆ ಅನುಮಾನ ಇರೋರು ಊಟ ಕೊಟ್ಟರೆ, ಈಗ ಯಾರ ಮೇಲೂ ನಿಮಗೆ ಪರ್ಟಿಕ್ಯುಲರಾಗಿ ಒಂದು ಅನುಮಾನ ಇದೆ, ಇಂಥವ್ರು ನನಗೇನಾದರೂ ಹಾಕಿರ್ಬೋದು ಅಂತ ನಿಮ್ಗೆ ಅನಿಸ್ತು ಅಂತಂದರೆ ನೀವು ಮಾಡಬೇಕಾಗಿರೋದಿಷ್ಟೇ, ಒಂದು ಏಲಕ್ಕಿ ತಗೊಳ್ಳಿ, ಏಲಕ್ಕಿ ತಗೊಂಡು ಅದನ್ನು ಅಗದ್ಬಿಡಿ. ಈ ಊಟ ಆದಮೇಲೆ ಏಲಕ್ಕಿ ಅಗದ್ಬಿಡಬೇಕು. ಅಗದ್ಬಿಟ್ರೆ ಅದರ ವಿಷವನ್ನು ಅದು ತೆಗೆದಾಕುತ್ತೆ ಅಂತ ಹೇಳ್ತಾರೆ. ಅಂದರೆ 24 ಅವರ್ ಒಳಗಡೆ ನೀವು ಮಾಡಬೇಕು ಈ ವಿಷಯ.
ಈ ಟಿಫನ್ ತಿನ್ಕೊಂಬಂದಿರ್ತೀರ, ಸಡನ್ನಾಗಿ ಜ್ಞಾಪಕ ಬರಲ್ಲ, ಮಧ್ಯಾಹ್ನಕ್ಕೆ ನೀವು ಒಂದು ಏಲಕ್ಕಿ ತಿಂದ್ಬಿಡ್ಬೋದು. ಮತ್ತು ನೈಟ್ ತಿಂದು ಬಂದಿರ್ತೀರ, ಸಡನ್ನಾಗಿ ಒಂದು ಏಲಕ್ಕಿ, ಯಾವಾಗಲೂ ಒಂದು ಏಲಕ್ಕಿಯನ್ನು ಕ್ಯಾರಿ ಮಾಡೋದನ್ನು ಒಳ್ಳೆಯದು, ಏನು ಒಂದು ವೇಳೆ ಹೊರಗಡೆ ಹೋಗ್ತೀನೋ ಥರ ಇದ್ದರೆ. ಸೊ ಈ ವಿಷಯನ ಫಾಲೋ ಮಾಡಿ. ಒಂದು ವೇಳೆ ನಿಮ್ಗೆ ನಾನು ಹೇಳೋ ಅಂಥ ಈ ಒಂದು ಎಲ್ಲ ಸಿಂಪ್ಟಮ್ಸ್ ಆಗ್ತಿದೆ ಅಂತಂದರೆ, ಬೆಳಗ್ಗೆನೇ ಎದ್ದು ನುಗ್ಗೆ ಸೊಪ್ಪಿನ ರಸ, ನುಗ್ಗೆ ಸೊಪ್ಪನ್ನ ಏನು ಮಾಡಬೇಕು ಅಂತಂದರೆ ಒಂದು ಒಳ್ಳೆ ಕಾಟನ್ ಬಟ್ಟೆಯಲ್ಲಿ ಹಾಕಿ ನೀರು ಹಾಕದೆ ಚೆನ್ನಾಗಿ ಜಜ್ಜಿಬಿಟ್ಟು, ನಾನು ಹೇಳ್ತಾ ಇರೋದು ನೀರು ಮುಟ್ಟದೆ, ಸ್ನಾನ ಏನು ಮುಟ್ಟದೆ, ಚೆನ್ನಾಗಿ ಅದನ್ನು ಬಟ್ಟೆಯಲ್ಲಿ ಹಾಕಿ ಚೆನ್ನಾಗಿ ನೀರು ರಸ ಬರೋ ಥರ ರುಬ್ಬಿ, ಅಂದರೆ ಚೆನ್ನಾಗಿ ಒಂದು ಕಲ್ಲು ತೊಗೊಂಡು ಕುಟ್ಬಿಟ್ಟು ಅದನ್ನು ಹಿಂಡ್ಕೋಬೇಕು. ನಿಮ್ಮ ಅಂಗೈಯಲ್ಲಿ ಹಿಂಡ್ಕೊಂಡ್ರೆ, ಈ ಪ್ಲೇಸಲ್ಲಿ ನೀವು ಹಿಂಡ್ಕೊಂಡಾಗ ನೀರು ಆಗಿರುವಂತಹ ನುಗ್ಗೆ ಸೊಪ್ಪಿನ ರಸ ಗಟ್ಟಿಯಾಗತ್ತೆ, ಆಲ್ಮೋಸ್ಟ್ ಥಿಕ್ನೆಸ್ಗೆ ಬರುತ್ತೆ. ಒಂದು ಸ್ವಲ್ಪ ಹೊತ್ತು ನೀವು ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ಇದು ಎಲ್ಲರಿಗೂ ಆಗಲ್ಲ, ಮದ್ದುಡಿ ಇರೋರ್ಗೆ ಮಾತ್ರನೇ ಆಗೋದು. ಸೊ ಈ ವಿಷಯ ನಡೆದಾಗ ನೀವು ಇಮಿಡಿಯೇಟಾಗಿ ಇದನ್ನು ರಿಮೂವ್ ಮಾಡಿಸ್ಬೇಕು. ಓಕೆ, ರಿಮೂವ್ ಮಾಡಿಸಿಲ್ಲ ಅಂದರೆ ಏನಾಗುತ್ತೆ ಅಂದರೆ ವೆಯ್ಟ್ ಕಡಿಮೆ ಆಗುತ್ತೆ, ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗುತ್ತೆ, ತಲೆ ಸುತ್ತು ಬರುತ್ತೆ, ಆರೋಗ್ಯ ಇರಲ್ಲ, ತಿಂದಿದ್ದು ಊಟ ಹೊಟ್ಟೆಲಿ ದಕ್ಕಲ್ಲ, ವಾಮಿಟಿಂಗ್ ಯಾವಾಗ್ಲೂ, ಸುಮ್ಮನೆ ಹೊಟ್ಟೆ ನೋವು, ಇದೆಲ್ಲನೂ ಸಾಲದ ಒಂದು ಮನುಷ್ಯನನ್ನು ಬೀಳ್ಸೋದಕ್ಕೆ. ಸೊ ಅದಕ್ಕೆ ನಾನು ಬಂದು ಅದ್ರದ್ದು ವಿಡಿಯೋನ ಪೋಸ್ಟ್ ಮಾಡಿದ್ದೆ. ತುಂಬ ಜನ ನೋಡಿದ್ದಾರೆ ಆ ವಿಡಿಯೋನ, ನೋಡಿಬಿಟ್ಟು ಒಳ್ಳೆ ರೀತಿಯಾಗಿ ಅಪ್ರಿಷಿಯೇಟು ಮಾಡಿದರು ನನಗೆ. ಯಾಕಂದರೆ ಯಾರೂ ವ್ಲಾಗ್ ಚಾನಲಲ್ಲಿ ಯಾರೂ ಹೇಳಿಲ್ಲ ಅಂತೇಳಿ ನನಗೆ ಒಳ್ಳೆ ಕಮೆಂಟ್ಸ್ ಬಂದಿತ್ತು. ಅದು ಈ ವಿಡಿಯೋಗಳು, ಆ ವಿಡಿಯೋದಲ್ಲಿ ಕಮೆಂಟ್ ಅಂತೂ ಓದೋದಕ್ಕೆ ತುಂಬ ಮನಸ್ಸು ಖುಷಿ ಆಗುತ್ತೆ. ಸೊ ನಾನು ಅಡ್ರೆಸ್ ಕೂಡ ನನಗೆ ಗೊತ್ತಿರೋ ಅಡ್ರೆಸ್ಸನ್ನು ನಾನು ಹೇಳ್ತೀನಿ. ಶಿವಾಜಿನಗರಲ್ಲಿ, ಬ್ಯಾಂಗ್ಳೂರಲ್ಲಿದ್ದರೆ ಶಿವಾಜಿನಗರಲ್ಲಿ ಚರ್ಚ್ ಹತ್ರ ತೆಗಿತಾರಂತೆ. ನನಗಿದ್ರ ವಿಷಯ ಗೊತ್ತಿಲ್ಲ, ಬಟ್ ತೆಗಿತಾರಂತೆ, ಇದು ನಿಜ. ಅಲ್ಲಿ ಹೋಗಿ ಕೇಳಿ, ಎಲ್ಲಿ ಅನ್ನೋದು ಗೊತ್ತಿಲ್ಲ ನನಗೆ. ಯಾಕಂದರೆ ಶಿವಾಜಿನಗರ ಚರ್ಚ್ ಹತ್ರ ಅಂತ ಹೇಳಿ ನನಗೆ ತುಂಬ ಜನ ಹೇಳಿದ್ದಾರೆ, ಮತ್ತು ಕಮೆಂಟಲ್ಲೂ ಕೆಲವರು ಹಾಕಿದ್ದಾರೆ. ಶಿವಾಜಿನಗರಲ್ಲಿ ನೀವು ಚರ್ಚ್ ಹತ್ರ ಹೋಗ್ಬಿಟ್ಟು ಹಿಂಗೆ ಮದ್ದುಡಿ ತೆಗೆಯೋರು ಇದ್ದಾರಾ, ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಹೇಳ್ತಾರಂತೆ. ಮತ್ತು ನಾನು ಹೋಗಿದ್ದ ಜಾಗ ಬಂದು ಯಲಹಂಕ ಹತ್ರ ವೆಂಕಟಾಲ ಅಂತ ಒಂದು ಊರಿದೆ. ನೀವು ಗೂಗಲ್ ಮಾಡಿದ್ರೆ ನಿಮಗೆ ಮ್ಯಾಪಲ್ಲೇ ಸಿಗುತ್ತೆ. ಯಲಹಂಕ ಹತ್ರ ವೆಂಕಟಾಲ ಅನ್ನೋ ಒಂದು ಊರು. ನೀವು ಸ್ಟ್ರೈಟಾಗಿ ದೇವನಹಳ್ಳಿ ಸೈಡಿಂದ ಬಂದರೂ ವೆಂಕಟಾಲದಲ್ಲಿ ಇಳ್ಕೋಬೇಕು. ಯಲಹಂಕದಿಂದ ಬರ್ತೀರಾ ಅಂತಂದರೆ ಇಳ್ಕೋಬೇಕು. ಅಲ್ಲಿ ಅಭಯಾಂಜನೇಯ ದೇವಸ್ಥಾನ ಅಂತ ಇದೆ. ಸೊ ಇದು ಬಂದು ಬ್ರಿಡ್ಜ್ ಬರುತ್ತೆ, ಫ್ಲೈಓವರ್ ಬರುತ್ತೆ. ಅಲ್ಲಿ ನೀವು ದೇವನಹಳ್ಳಿಯಿಂದ ಬರ್ತೀರಾ ಅಂತಂದರೆ ಆ ಬ್ರಿಡ್ಜಿಂದ ಆ ಕಡೆಗೆ ಲೆಫ್ಟ್ಗೆ ಇಳ್ಕೋತೀರಾ ನೀವು. ನೀವು ಬಂದು ರೈಟ್ ಸೈಡ್ಗೆ ಬರಬೇಕಾಗತ್ತೆ ಅಭಯಾಂಜನೇಯ ದೇವಸ್ಥಾನಕ್ಕೆ. ಒಂದು ವೇಳೆ ನೀವು ಯಲಹಂಕದಿಂದ ಬರ್ತಿದ್ದೀರಾ, ಬ್ಯಾಂಗ್ಳೂರಿಂದ ಬರ್ತಾ ಇದ್ದೀರಾ ಅಂತಂದರೆ ನಿಮಗೆ ನಿಮ್ಮ ಲೆಫ್ಟ್ಗೆ ಸಿಗುತ್ತೆ. ಸೊ ಇಲ್ಲಿ ಅಲ್ಲಿ ಒಂದು ಬ್ರಿಡ್ಜ್ ಬರುತ್ತೆ, ಒಳಗಡೆಯಿಂದ ನೀವು ಬಂದ್ರೇ ನಿಮಗೆ ದೇವಸ್ಥಾನ ಆಪೋಸಿಟ್ ಕಾಣುತ್ತೆ. ನೀವು ಅಲ್ಲಿ ಎಲ್ಲ ವೆಂಕಟಾಲದಲ್ಲಿ ಬಂದು ಅಭಯಾಂಜನೇಯ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರೇ ಸಾಕು. ಅಲ್ಲಿ ಒಂದು ಕಾರ್ ಶೋರೂಮ್ ಕೂಡ ಇದೆ, ಅದರ ಆಪೋಸಿಟ್ ರೋಡು, ಅದರ ಆಪೋಸಿಟ್ ಒಂದು ಫ್ಲೈಓವರು, ಅದರೊಳಗಡೆ ನಡ್ಕೊಂಬರೋದಕ್ಕೆ ಜಾಗ ಇದೆ. ಅಲ್ಲಿ ನಡ್ಕೊಂಬಂದರೆ ನಿಮಗೆ ಅಲ್ಲಿ ಅಭಯಾಂಜನೇಯ ದೇವಸ್ಥಾನ ಅಂತ ಇದೆ. ಸೊ ಆ ದೇವಸ್ಥಾನ ಏನಿದೆ ಅದು ಪಕ್ಕದ ರೋಡು, ಆ ದೇವಸ್ಥಾನಕ್ಕೆ ಆ ಕಡೆ ನೀವು ದೇವಸ್ಥಾನ ಆಪೋಸಿಟ್ ನಿಂತಿದ್ದೀರಾ ಅಂತಂದರೆ ರೈಟ್ ಸೈಡು ಅಲ್ಲಿ ಬೇಕ್ರಿ ಇದೆ, ಒಂದು ಅಯ್ಯಂಗಾರ್ ಬೇಕ್ರಿ ಅಂತ ಇದೆ. ಅಲ್ಲಿ ಹೋಗ್ಬಿಟ್ಟು ನೀವು ಈ ರೀತಿ ಮದುಡಿ ತೆಗೆಯೋರು ಎಲ್ಲಿದ್ದಾರೆ ಅಂದರೆ ಅವ್ರು ಹೇಳ್ತಾರೆ. ಇಲ್ಲ ಅಂದರೆ ಯೋಚನೆನೇ ಬೇಡ, ಆ ಬೇಕ್ರಿ ರೋಡ್ ಫುಲ್ಲಾಗಿ ಒಳಕ್ಕೆ ಹೋಗಬೇಕು. ಫುಲ್ ಡೆಡ್ ಎಂಡ್ ಅಂತಲ್ಲ, ಡೆಡ್ ಎಂಡ್ ಆಗೋದಕ್ಕೆ ಅಂದರೆ ಒಂದು ಫುಲ್ಲಾಗಿ ಲಾಸ್ಟ್ ಹೋಗೋದಕ್ಕಿಂತ ಒಂಚೂರು ಮುಂದೆನೆ ಅಲ್ಲಿ ಮನೆ ಇದೆ, ಅವರು ಮದ್ದುಡಿ ತೆಗಿಯೋರಂತ. ಅವರು ತೆಗಿಯೋರು ಬಂದು ಮುಸ್ಲಿಮ್ಸು. ಅವ್ರ ಹತ್ರ ನೀವು ಹೋಗಿ ತೆಗೆಸ್ಕೋಬೋದು. ಅಲ್ಲಿ ಫುಲ್ ಫೇಮಸ್ಸು, ನೀವು ಕೇಳಿದ್ರೇ ಹೇಳ್ತಾರೆ. ಸರಿ, ನಿಮಗೆ ಗೊತ್ತಾಗಲಿಲ್ಲ ಅಂತಂದ್ರೂ ಕೂಡ ಆ ಬೇಕ್ರಿ ರೋಡ್ ಏನಿದೆ ಫುಲ್ಲಾಗೆ ಒಳಗಡೆ ನಡ್ಕೊಂಡು ಹೋಗಿ ಅಲ್ಲಿ ಹೋಗ್ತಾ ಹೋಗ್ತಾನೆ ಒಂಚೂರು ಬೀದಿ ಕೊನೆ ಆಗ ಲೆಕ್ಕಕ್ಕೆ ಬರುತ್ತೆ, ಎಲ್ಲೂ ತಿರ್ಗೋ ಅಷ್ಟಿಲ್ಲ. ಅಲ್ಲಿ ಹೋಗಿ ನೀವು ಕೇಳಿದ್ರೇ ನಿಮ್ಮ ಲೆಫ್ಟ್ ಸೈಡ್ಗೆ ಅವ್ರ ಮನೆ ಸಿಗುತ್ತೆ. ತುಂಬ ಜನ ವೆಯ್ಟ್ ಮಾಡ್ತಾ ಇರ್ತಾರೆ, ನೀವು ಆರಾಮಾಗಿ ಹೋಗಿ ತೆಗೆಸ್ಕೋಬೋದು. ಏನು ಅಲ್ಲಿ ಹೋಗ್ಬಿಟ್ಟು ನೀವು ಕೇಳಿದ್ರೆ ಅವ್ರು ಹೇಳ್ತಾರೆ ನಿಮ್ಗೆ ಏನಿದೆ, ಆಗಲಿಲ್ವಾ, ಆಗಿದೆಯಾ ಅಂತ. ಆಲ್ಮೋಸ್ಟ್ ಭಾನುವಾರ ಹೋಗಿ ಸಿಗ್ತಾರೆ, ಮಂಗಳವಾರನೂ ಸಿಗ್ತಾರೆ ಅನ್ಸುತ್ತೆ. ಬಟ್ ಎಲ್ಲ ವಾರನೂ ಸಿಗ್ತಾರೆ ಅವರು. ನೀವು ಭಾನುವಾರ ಹೋದರೆ ಕಂಪಲ್ಸರಿ ಇರ್ತಾರೆ, ಸೋಮವಾರನೂ ಇರ್ತಾರೆ. ನಾನು ಬಂದು ಜಾಸ್ತಿ ಭಾನುವಾರ ಟೈಮೇನೆ ಹೋಗಿರೋದು. ಸೊ ಭಾನುವಾರ ಹೋಗ್ಬಿಟ್ಟು ನೀವು ಅವ್ರ ಹತ್ರ ಅಲ್ಲಿ ಕುತ್ಕೊಂಡ್ರೆ ತುಂಬ ಜನ ಇದ್ದರೆ ಟೋಕನ್ಸ್ ಕೊಡ್ತಾರೆ. ತುಂಬ ಜನ ಇಲ್ಲ ಅಂತಂದರೆ ನೀವು ಹೋಗಿ ಡೈರೆಕ್ಟಾಗಿ ಒಳಗಡೆ ಕುತ್ಕೊಂಡ್ರೆ ನಿಮ್ಮ ನಾಡಿಯನ್ನು ಮುಟ್ಟು ನೋಡಿ, ಈ ಬೆರಳೆಲ್ಲನೂ ಚೆಕ್ ಮಾಡಿ ನಿಮ್ಗೆ ಇದೆಯಾ ಇಲ್ವಾ ಅನ್ನೋದನ್ನ ಅವ್ರು ಕನ್ಫರ್ಮ್ ಮಾಡ್ತಾರೆ. ಇದ್ದರೆ ನಿಮ್ಮನ್ನು ವೆಯ್ಟ್ ಮಾಡೋಕ್ಕೆ ಹೇಳ್ತಾರೆ, ಇಲ್ಲ ಅಂದರೆ ನಿಮ್ಗೆ ಏನಾದರೂ ಒಂದು ಪುಡಿ ಥರನೋ ಇಲ್ಲ ನಿಮ್ಗೆ ಏನಾದರೂ ಒಂದು ಹೆಲ್ತ್ ಟಿಪ್ ಹೇಳ್ಬಿಟ್ಟು ಅವ್ರು ಕಳಿಸ್ತಾರೆ. ಸೊ ನಾನು ಹೇಳುವಂಥ ಈ ಹೆಲ್ತ್ ಇಶ್ಯೂಸ್ ನಿಮಗಿದೆ ಅಂತಂದರೆ, ನಿಮಗೆ ಡೌಟ್ ಇದೆ ಅಂದರೆ ನೀವು ಆ ಜಾಗಕ್ಕೆ ಹೋಗಿ ತೆಗೆಸ್ಕೋಬೋದು. ನನಗೆ ಅವ್ರ ಮೊಬೈಲ್ ನಂಬರೆಲ್ಲ ಏನೂ ಗೊತ್ತಿಲ್ಲ. ನಾನು ಬಂದು ಇದು ಯಾವುದೇ ರೀತಿ ಪ್ರಮೋಷನ್ ಥರನೂ ನಾನು ಮಾಡ್ತಾಯಿಲ್ಲ. ಸೊ ನಾನು ಬಂದು ನಿಮಗೆ ಹೆಲ್ತ್ ಚೆನ್ನಾಗಿರಲಿ ಅಂತಲೂ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಈ ರೀತಿ ಪ್ರಾಬ್ಲಮ್ ಇದ್ದಾಗ ಸೊ ವಿಷಯ ತಿಳ್ಕೊಳ್ಳಿ, ಇಂಥದ್ದು ಒಂದು ಇದೆಯಾ ಅನ್ನೋದು ತಿಳ್ಕೊಳ್ಳಿ ಅಂತ ಅಷ್ಟೇ ವಿಡಿಯೋ ಮಾಡ್ತಾಯಿರೋದು. ಆಮೇಲೆ ಪ್ರಮೋಷನ್ ಅಂತ ಅಂದ್ಕೊಂಡಿರೋ ಖಂಡಿತವಾಗ್ಲೂ ಇಲ್ಲ. ಆಮೇಲೆ ಅಲ್ಲಿ ಆಗ ಒಂದು ಬಂದು 150ನೋ 200 ಚಾರ್ಜ್ ಮಾಡ್ತಿದ್ರು. ಈಗ 300 ಅಂತ ಅನ್ಸುತ್ತೆ. ನಾನು ಹೋಗಿ ಬಂದು ಆಲ್ಮೋಸ್ಟು 2 years 3 years ಮೇಲೆ ಆಯ್ತಲ್ವ. ಸೊ ಹಂಗಾಗಿ ನನಗೇನು ಇವಾಗ ಅಂಥದ್ದಿಲ್ಲ. ನೋಡಿ, ನಿಮ್ಗೆ ಏನು ಪ್ರೊಸೀಜರ್ ಮಾಡ್ತಾರೆ ಅಂತಂದರೆ ಅಲ್ಲೊಂದು ಸ್ಟೂಲ್ ಇರುತ್ತೆ, ಅಲ್ಲಿ ಕೂರಿಸ್ಬಿಟ್ಟು ನಿಮಗೆ ಒಂಚೂರು ಆ ಬಾಳೆಹಣ್ಣು ತೊಗೊಂಬರಕ್ಕೆ ಹೇಳ್ತಾರೆ ಅವ್ರ ಮನೆಯಲ್ಲೇ. ಬಾಳೆಹಣ್ಣು ಮತ್ತು ಒಂದು ಲೋಟ ಎಲೆ ಎಲ್ಲ ತೊಗೊಂಬರಕ್ಕೆ ಹೇಳ್ತಾರೆ. 20 ರುಪೀಸ್ ಏನೋ ಆಗುತ್ತೆ. ಅಲ್ಲೇ ಅವ್ರ ಮನೆ ಹತ್ರನೇ ಒಂದು ರೂಮ್ ಇಲ್ಲಿ ಅವ್ರು ಮಾಡೋದು, ಇಲ್ಲ ಅವ್ರ ಮನೆ ಹತ್ರ ಹೇಳ್ತಾರೆ. ನೀವು ಅದು ತೊಗೊಂಬಂದು ಕೊಟ್ಟರೆ ಆ ಬಾಳೆಹಣ್ಣಲ್ಲಿ ಒಂದು ಸ್ವಲ್ಪ ಪೌಡ್ರ್ ಥರ ಒಂದು ಔಷಧಿಯನ್ನು ಉದುರಿಸಿ ನಿಮಗೆ ನುಂಗಿಸ್ತಾರೆ. 3 ಟೈಮ್ಸ್ ನುಂಗಿಸ್ತಾರೆ. ನುಂಗಿಸ್ಬಿಟ್ಟು ಆ ಎಲೆನ ಫುಲ್ಲಾಗಿ ರಬ್ಬರ್ ಫುಲ್ಲಾಗಿ ಈ ಥರ ಬೈಂಡ್ ಮಾಡಿ ನಿಮಗೆ ಅದು ದಾರ ಹಾಕಿ ಫುಲ್ ಕಟ್ಟಿ ನಿಮಗೆ ವಾಮಿಟ್ ಮಾಡೋಕ್ಕೆ ಹೇಳ್ತಾರೆ. ಅಂದರೆ ಅದಕ್ಕೂ ಮುಂಚೆ ಬಿಸಿನೀರು ಕೊಡ್ತಾರೆ. ನೀರನ್ನು ನಾವು ಚೆನ್ನಾಗಿ ಕುಡಿಬೇಕು. ಒಂದು 2 ಸತಿ ಔಷಧಿ, ಒಂದು ಸತಿ ನೀರು, ಒಂದು ಸತಿ ನುಂಗಿದ್ಮೇಲೆ ನೀರು ಕುಡಿಯೋಕೆ ಹೇಳ್ತಾರೆ. ಫಸ್ಟ್ ನೀರು ಕುಡಿಯೋಕೆ ಹೇಳ್ತಾರೆ, ಔಷಧಿ ನುಂಗಿಸ್ತಾರೆ, ನೀರು ಕುಡಿಸ್ತಾರೆ, ಮತ್ತೆ ಔಷಧಿ ಕೊಡ್ತಾರೆ, ನೀರು ನುಂಗಿಸ್ತಾರೆ, ವಾಮಿಟ್ ಮಾಡೋಕ್ಕೆ ಹೇಳ್ತಾರೆ. ತಿರುಗಿ ಔಷಧಿ ಕೊಡ್ತಾರೆ, ನುಂಗಬೇಕು, ತಿರುಗಿ ನೀರು ಕುಡಿಸ್ತಾರೆ. ಅವರು 3 ಟೈಮ್ಸು ನೀರು ಮಾತ್ರ 4-5 ಸತಿ ಕುಡಿಸ್ತಾರೆ. ಚೆನ್ನಾಗಿ ವಾಮಿಟ್ ಮಾಡಿದ್ಮೇಲೆ ಸಾಕು ಅಂತಾರೆ. ಮತ್ತೆ ಅದನ್ನು ಆ ಬಕೆಟ್ ನಾವು ಎತ್ಕೊಂಬಂದು ಹೊರಗಡೆ ನಿಧಾನವಾಗಿ ಚೆಲ್ಲುವಾಗ ಕೆಳಗಡೆ ಫುಲ್ಲು ತಳಭಾಗದಲ್ಲಿ ಬಕೆಟಲ್ಲಿ ಒಂದಿಷ್ಟಪ್ಪ ಇಷ್ಟಪ್ಪ ಒಂದು ಉಂಟೆ ಇರುತ್ತೆ. ಎರಡಿದ್ರೆ ಎರಡು ಇರುತ್ತೆ, ಒಂದಿದ್ರೆ ಒಂದಿರುತ್ತೆ. ಅದು ಬಂದು ಕೆಲವ್ರಿಗೆ ಕೂದಲು ಬಂದಿರುತ್ತೆ, ಕೆಲವ್ರಿಗೆ ಬಂದು ನಾರ್ಮಲ್ ಆಗೇ ಇರುತ್ತೆ. ನನಗೆ ಫಸ್ಟ್ ಟೈಮ್ ಬಂದು ಕೂದಲು ಥರ ಇತ್ತು. ತಿರುಗಿ ಸೆಕೆಂಡ್ ಟೈಮ್ ತೆಗೆಸಿದಾಗ ನನಗೆ ಮಾಮೂಲಿ ಥರನೇ ಇತ್ತು, ಚಿಕ್ಕದಾಗಿ ಗುಂಡು ಥರ ಇತ್ತು. ಥರ್ಡ್ ಟೈಮ್ ತೆಗೆಸ್ದಾಗಲೇ ನಾನು ಬಂದು ವೀಡಿಯೋ ಮಾಡಿದ್ದು. ಸೊ ಮದುವೆಗೂ ಮುಂಚೆ ಒಂದ್ಸಲಿ ತೆಗೆಸಿದ್ದೀನಿ, ಮದುವೆ ಆದಮೇಲೆ 2 ಸಲ ತೆಗೆಸಿದ್ದೆ. ನಮ್ಮ ಮನೆಯವ್ರಿಗೂ ಕೂಡ 2 ಸಲ ತೆಗೆಸಿದ್ದೀನಿ ನಾನು. ನಮ್ಮ ಮನೆಯವರು ಮದುವೆಗೂ ಮುಂಚೆನೂ ತೆಗೆಸಿದ್ದಾರೆ. ಸೊ ಈ ರೀತಿ ಆಗುತ್ತೆ ಪ್ರಾಬ್ಲಮ್ಸು. ಸೊ ಅದು ತೆಗೆಸಿಲ್ಲ ಅಂದರೆ ಅದು ಅಲ್ಲೇ ಇದ್ದು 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 ಹಿಂಸೆ ಕೊಡ್ತಾ ಇರುತ್ತೆ. ಅದನ್ನು ನೀವು ಯೋಚನೆ ಮಾಡ್ಕೋಬೇಕು. ಸೊ ಅದು ತೆಗೆಸಿದ್ಮೇಲೆ ಅವ್ರು ಅದನ್ನು ಒಂದು ಪೇಪರ್ಗೆ ಹಾಕ್ಕೊಂಡು ಇಟ್ಕೊಳ್ಳಿ, ಬಿಸಾಕಿ ಇಲ್ಲ ಇಟ್ಕೊಳ್ಳಿ ಅಂತ ಕೊಡ್ತಾರೆ. ಆಮೇಲೆ ನೀವು ಬಂದು ಅವರೊಂದು ಪೌಡ್ರ್ ಕೊಡ್ತಾರೆ, ತಲೆಗುಜ್ಜಿ ಸ್ನಾನ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ನಮಗೆ ನಾನ್ ವೆಜ್ ಪಥ್ಯ ಬಂದು ನಾನ್ ವೆಜ್ಜೇ, ಕಾಲಿನ ಸೂಪು, ಮಟನ್ ಸಾಂಬಾರು, ಮತ್ತು ಒಂದೊಳ್ಳೆ ಸೂಪ್ ಥರ ಜಾಸ್ತಿ ನಾನ್ ವೆಜ್ ತೊಗೋಬೇಕು ಇದಕ್ಕೆ. ಇದನ್ನು ನಾನು ಯಾಕೆ ಪರ್ಟಿಕ್ಯುಲರಾಗಿ ಹೇಳ್ತಿದ್ದೀನಿ ಅಂತಂದರೆ, ನಾನು ಒಂದ್ಸತಿ ಬಂದು ಶ್ರಾವಣದಲ್ಲಿ ತೆಗೆಸಿದ್ದೆ. ಆವಾಗ ನಮ್ಮ ಮನೇಲಿ ನಾನ್ ವೆಜ್ಜೇ ಮಾಡ್ತಿರ್ಲಿಲ್ಲ. ಬರೀ ನಾನು ಬೇಳೆ ಸಾರು, ರಾಗಿ ಗಂಜಿ, ಬರೀ ಅನ್ನ ಮುದ್ದೆ ಈ ಥರ ತಿನ್ಕೊಂಡು ನನಗೆ ಮೇಲಾಗಲಿಲ್ಲ. ಹತ್ತತ್ರ ಬಂದು ನನಗೆ 1 ವೀಕ್ 10 ಡೇಸ್ ಮೇಲೆ ನೋವು ಹಾಗೇನೇ ಇತ್ತು ಹತ್ತತ್ರ. ಅದೇ ನಾನು ನಾನ್ ವೆಜ್ ತಿನ್ನೋ ಟೈಮಲ್ಲಿ ನಾನು ತೆಗೆಸಿದಾಗ, ಅದು ಮಧುರಿ ತೆಗೆಸಿದಾಗ ನಮ್ಮ ಮನೆಯವ್ರು ಬಂದು ಅವಾಗವಾಗ ತಂದು ಕೊಡ್ತಾನೆ ಇರೋರು. ಒಂದು ಅರ್ಧ kg mutton ಇದ್ರೂ ಸಾಕು, ಚೆನ್ನಾಗಿ ಕಾಲು ಸೂಪು, ಸಾರಿ ಮಟನ್ ಸೂಪು, ಮತ್ತು ಕಾಲು ತೊಗೊಂಬಂದು ಕಾಲು ಸೂಪು, ಈ ರೀತಿ ಮಾಡಿ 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 ಕುಡಿದು ಕುಡಿದು ಅದೇನೇ ಮದ್ದು ಅದಕ್ಕೆ. ಚೆನ್ನಾಗಿ ನಾನ್ ವೆಜ್ಜನ್ನು ತಿಂದ ಮೇಲೆ ನನಗೆ ಒಂದು 3-5-4 ಡೇಸಲ್ಲೆಲ್ಲ ನನಗೆ ಅದ್ರ ನೋವಿನ ತಾಪ ಬಂದು ಕಡಿಮೆ ಆಗೋಯ್ತು. ಅಷ್ಟರ ಮಟ್ಟಿಗೆ ನನಗೆ ಅದು ರಿಕವರ್ ಆಗಿದೆ. ಆಮೇಲೆ ನಾನ್ ವೆಜ್ಜಿಂದನೇ ಅದು ಬೇಗ ಮೇಲಾಗುತ್ತೆ. ಸೊ ಅದಕ್ಕೆ ನಾನು ಅದಕ್ಕೆ ಅದೇನೇ ಆರೋಗ್ಯ. ಒಂದು ವೇಳೆ ನಾನು ನಾನ್ ವೆಜ್ ತಿನ್ನಲ್ಲ, ನಾನು ವೆಜಿಟೇರಿಯನ್ ಅನ್ನೋರು 10 ಡೇಸ್ ಆದರೂ ನೋವು ಅನುಭವಿಸ್ತೀನಿ ಅಂತ ಅನ್ನೋರು ಓಕೆ, ಬೇಳೆಕಟ್ಟು ಮತ್ತು ರಾಗಿ ಗಂಜಿ, ಒಂದೊಳ್ಳೆ ಸ್ಟ್ರೆಂತ್ ಫುಡ್ಡನ್ನು ತಗೊಳ್ಳಿ, ಪಥ್ಯ ಅವ್ರನ್ನ ಕೇಳ್ಕೊಳ್ಳಿ. 3 ಡೇಸೋ ಏನೋ ಮಜ್ಜಿಗೆನೋ ಏನೋ ಕುಡಿಬಾರ್ದು ಅಂತ ಯಾವುದೋ ಒಂದು ಪಥ್ಯ ಹೇಳ್ತಾರೆ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ, ಅಲ್ಲಿ ನೀವು ಕೇಳ್ಕೊಳ್ಳಿ ಹೋದಾಗ. ಸೊ ಇಷ್ಟು ವಿಷಯ ಫಾಲೋ ಮಾಡಬೇಕಾಗತ್ತೆ. ಇದು ತೆಗೆಸಿದ ಮೇಲೆ ಮೈ ಅಷ್ಟೇ ಆರಾಮಾಗುತ್ತೆ. ನೀವು ಅದು ತೆಗೆಸಿದ ಮೇಲೇ ನಿಮಗೆ ನೆಗೆಟಿವಿಟಿ ಕಮ್ಮಿ ಆಗುತ್ತೆ, ನಿಮ್ಗೆ ಸ್ಟ್ರೆಸ್ ಕಡಿಮೆ ಆಗುತ್ತೆ, ಆರೋಗ್ಯ ಸರಿ ಹೋಗುತ್ತೆ. ನೆಕ್ಸ್ಟ್ ಡೇಯಿಂದನೇ ಚೆನ್ನಾಗಿ ತಿನ್ನೋದಕ್ಕೆ ಶುರು ಆಗ್ತೀರಾ. ವೈಟ್ ಡಿಸ್ಚಾರ್ಜ್ ಅಂತೂ ಹಾಗೇ ಸ್ಟಾಪ್ ಆಗುತ್ತೆ. ಸೊ ಇದೆಲ್ಲನೂ ಫುಲ್ಲಾಗೆ ನನಗೆ ಎಕ್ಸ್ಪೀರಿಯನ್ಸ್ ಆಗಿಯೇ ನಾನು ಅದು ವೀಡಿಯೋ ಮಾಡಿದ್ದು. ಸೊ ಇವಾಗಲೂ ನಾನು ಅದು ರಿಪೀಟ್ ಮಾಡಿ ಹೇಳ್ತಿದ್ದೀನಿ ಅಂದರೆ ಅದರ ಒಂದು ತಾಪ ಎಷ್ಟಿರತ್ತೆ ಅಂತ ಯೋಚನೆ ಮಾಡಿ. ತುಂಬ ಜನರಿಗೆ ಏನಾಗುತ್ತೆ ದೇಹದಲ್ಲಿ ಅಂತಲೇ ಗೊತ್ತಾಗಲ್ಲ. ನಾನು ಕೂಡ ಕಂಟ್ಲಲ್ಲಿ ಏನೋ ಒಂಥರ ಇದೆ, ಏನೋ ಒಂಥರ ಇದೆ ಅಂತೇಳಿ ಇನ್ಫೆಕ್ಷನ್ಸ್ ಅಂತ ಹೇಳಿ ನನಗೆ 5 ಡೇಸ್ ಇಂಜೆಕ್ಷನ್ ಹಾಕ್ಸ್ಕೊಂಡಿದ್ದೀನಿ ನಾನು. ಆ 5 ಡೇಸ್ ಇಂಜೆಕ್ಷನ್ಸಲ್ಲೂ ಕೂಡ ಕಡಿಮೆ ಆಗೋದು, ಮತ್ತೆ ನನಗೆ ಸ್ಟಾರ್ಟ್ ಆಗೋದು. ಏನು ಮಾತ್ರೆ ನುಂಗಿದ್ರೂ ಮೇಲಾಗಲಿಲ್ಲ ನನಗೆ. ತುಂಬ ಮೆಡಿಸನ್ ತೊಗೊಂಡು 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 ನನಗೆ ಮೇಲೆ ಆಗಲಿಲ್ಲ. ಆಮೇಲೆ ಡೌಟ್ ಬಂದು ತೋರಿಸಿದಾಗ ಇದೆ ಅಂತ ಗೊತ್ತಾಯಿತು. ಈಗಲೂ ಅಷ್ಟೇ, ಜಸ್ಟ್ ಏನಾದರೂ ನನಗೆ ಹೆಲ್ತ್ ಇಶ್ಯೂಸ್ ಈ ಥರ ನಾನು ಹೇಳಿರೋ ಲಿಸ್ಟಲ್ಲಿ ಇತ್ತು ಅಂತಂದರೆ ನಾನು ಹೋಗಿ ಚೆಕ್ ಮಾಡಿಸ್ಬಿಡ್ತೀನಿ. ನನಗೆ ನಿಯರ್ ಬೈ ಇದೆ, ಸೊ ಹೋಗಿ ಚೆಕ್ ಮಾಡಿಸ್ತೀನಿ. ನನಗೆ ಅವ್ರು ಹೇಳ್ಬಿಡ್ತಾರೆ ಇದೆ. ಮೊನ್ನೆ ಕೂಡ ಹೋಗಿದ್ವಿ, 1 ಇಯರ್ ಬ್ಯಾಕ್ ಏನೋ ಹೋಗಿದ್ವಿ. ನನಗೂ ಹಸ್ಬೆಂಡ್ಗೂ ಚೆಕ್ ಮಾಡಿಸಿದ್ವಿ, ಇಲ್ಲ ಅಂತ ಹೇಳಿ ಕಳಿಸಿದ್ರು. ಏನೋ ಒಂದು ಡೌಟ್ ಇರತ್ತಲ್ವ, ಸೊ ಇಲ್ಲ ಅಂತ ಹೇಳಿದ್ರು. ಸೊ ನಾನು ಹೇಳ್ದಾಗೆ ಎಲ್ಲಾದರೂ ಹೊರಗೆ ಊಟ ಮಾಡಿದ್ರೆ, ಎಲ್ಲಾದರೂ ನಿಮ್ಗೆ ಡೌಟ್ ಇದ್ದರೆ ಒಂದು ಏಲಕ್ಕಿ ತಿನ್ಕೊಳ್ಳಿ. ಈ ಥರ ಇದೆ ಅಂತಂದರೆ ಹಾಸ್ಪಿಟ್ಲಿಗೆಲ್ಲ ತೋರಿಸಿನೂ ಮೇಲಾಗಿಲ್ಲ ಅಂದರೆ ಒಂದು ಸಲ ಹೋಗಿ ಚೆಕ್ ಮಾಡಿ. ತುಂಬ ಜನ ಏನಂತಾರೆ, ಯಾರೋ ಏನೋ ನಮ್ಗೆ ಮಾಡಿಸಿದ್ದಾರೆ, ಅದಕ್ಕೆ ಹಿಂಗೆಲ್ಲ ಆಗ್ತಾಯಿದೆ ಅಂತ. ಸೊ ಕೆಲವು ಟೈಮಲ್ಲಿ ಈ ಥರ ಇಶ್ಯೂಸ್ ನಮ್ಮ ಹೊಟ್ಟೆಲೇ ಇರೋದು, ನಮ್ಮ ಎದೆ ಭಾಗದಲ್ಲಿ ಅದು ಸೇರ್ಕೊಂಡಿರುತ್ತೆ. ಇಲ್ಲಿ ಜಾಸ್ತಿ ನೋವಿರುತ್ತೆ, ಇಲ್ಲಿ ನಮ್ಮ ಫುಡ್ ಪೈಪ್ ಇರುತ್ತಲ್ಲ ಅಲ್ಲೋಗಿ ಸೇರ್ಕೊಂಡಿರತ್ತೆ ಅಂತ ಹೇಳ್ತಾರೆ. ಸೊ ನೋಡ್ಕೊಳ್ಳಿ ಹುಷಾರಾಗಿ. ಕೆಲವೊಂದು ಏನಂತಂದರೆ ಸೈನ್ಸ್ಗೂ ಮೀರಿರುವಂತಹ ಕೆಲವು ವಿಷಯಗಳಿರ್ತವೆ. ನಾವು ಯಾವಾಗಲೂ ಸೈಂಟಿಫಿಕ್ ಸೈಂಟಿಫಿಕ್ ಅಂತ ಅನ್ಕೋಬಾರ್ದು. ಸೈನ್ಸ್ಗೂ ಮೀರಿ ತುಂಬ ಪವಾಡ ನಮ್ಮ ಮುಂದೆ ನಡೆಯುತ್ತೆ, ನಮ್ಮ ಸುತ್ತ ನಡೀತಾನೆ ಇರುತ್ತೆ. ಇದೆಲ್ಲ ಒಂದು ಮೂಢನಂಬಿಕೆ ಅನ್ನೋರಿಗೆ ರಿಯಾಲಿಟಿ ಬಗ್ಗೆ ತಿಳ್ಕೋಬೇಕು. ಯಾರೂ ಹಂಗೆ ಹಾಕಲ್ಲ, ಅಂಥವೆಲ್ಲ ಹಾಕಿದ್ರೆ ಅದೋಗಿ ಸೇರ್ಕೊಂಡು ಏನು ಮಾಡುತ್ತೆ, ನಾವು ಊಟ ಮಾಡಿದ್ದೆ ಬೆಳಗ್ಗೆ ಜೀರ್ಣ ಆಗಿ ಹೊರಗೆ ಬರುತ್ತೆ, ಅಂಥದ್ದು ಆ ಪೌಡ್ರು ಹೋಗಿ ಸೇರಿಕೊಂಡು ನಮ್ಮನ್ನು ನಾಶ ಮಾಡುತ್ತೆ ಅಂತ ತುಂಬ ಜನ ಅನ್ಕೋಬೋದು. ಇದು ನಿಜ, ಅದು ಪೌಡ್ರ್ ರೂಪದಲ್ಲೇ ಇರುತ್ತೆ. ಅದನ್ನು ಬಂದು ಊಟದಲ್ಲಿ ಹಾಕ್ತಾರಂತೆ, ಇಂಥ ಹೆಸರು ಅಂತ ಹೇಳಿನೇ ಹಾಕ್ತಾರಂತೆ, ಅಂಥವ್ರಿಗೆ ಹೋಗಿ ಸೇರುತ್ತಂತೆ ಅದು. ಇದು ಎಷ್ಟರ ಮಟ್ಟಿಗೆ ನಿಜ ಅಂತಂದರೆ ಎಕ್ಸ್ಪೀರಿಯನ್ಸ್ ಆಗಿರೋದ್ರಿಂದ ಹೇಳ್ತಾ ಇದ್ದೀನಿ. ತುಂಬ ಜನ ನಿಮಗೆ ಗೊತ್ತಿರೋರ್ನು ಬೇಕಾದರೆ ಕೇಳಿ ನೋಡಿ ಹೇಳ್ತಾರವರು. ಸೊ ಆರೋಗ್ಯ ಕ್ಷೀಣಿಸ್ಲಿ, ಅವ್ರಿಗೇನಾದರೂ ಒಂದು ತೊಂದರೆ ಆಗಲಿ ಅನ್ನೋ ಕಾರಣಕ್ಕೋಸ್ಕರನೇ ಈ ವಿಷಯಗಳು ಮಾಡೋದು. ಸೊ ನೀವು ಹುಷಾರಾಗ್ಬಿಟ್ಟು ತೆಗೆಸ್ಕೊಂಬನ್ನಿ, ತೆಗೆಸ್ಕೊಂಬಂದಿರೋದನ್ನ ಹೇಳಕ್ಕೆ ಹೋಗ್ಬೇಡಿ ಡೌಟ್ ಇದ್ದರೆ. ನನಗೇನೋ ಗೊತ್ತಿರೋ ಪ್ರಕಾರ ನಮಗೆ ಗೊತ್ತಿರೋರು, ನಮ್ಮ ಹತ್ರ ಇರೋರು ಈ ಕೆಲಸಗಳನ್ನ ಮಾಡೋದು. ಆದಷ್ಟು ಅಂಥವರಿಂದ ದೂರ ಇರಿ. ಕೆಲವ್ರು ಬಂದು ಹೊಟ್ಟೆ ಕಿಚ್ಚಿಂದ ಮಾಡುವಂಥ ವಿಷಯ ಇದು. ಸೊ ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ನಿಮ್ಗೆ ಈ ಥರ ಡೌಟ್ ಇದೆ ಅಂತಂದರೆ ಇಮಿಡಿಯೇಟಾಗಿ ಇಂಥ ಜಾಗಕ್ಕೆ ಹೋಗಿ ಚೆಕ್ ಮಾಡಿಸ್ಕೊಂಡ್ರೆ ಅರ್ಧ ಪ್ರಾಬ್ಲಮ್ ಕ್ಲಿಯರ್ ಆಗುತ್ತೆ. ಹಾಸ್ಪಿಟ್ಲಿಗೆ ಅನ್ನೆಸೆಸರಿಯಾಗಿ ಸುಮ್ಮನೆ ಕೊಡುವಂತಹ ದುಡ್ಡನ್ನು ಒನ್ಸ್ ನೀವು ಎಲ್ಲಿದ್ದೀರೋ ಅಲ್ಲೇ ವಿಚಾರಿಸಿ. ಚಿಕ್ಕಬಳ್ಳಾಪುರದಲ್ಲಿ ತೆಗಿತಾರಂತೆ, ಬ್ಯಾಂಗ್ಳೂರಲ್ಲಿ ಶಿವಾಜಿನಗರಲ್ಲಿ ತೆಗಿತಾರಂತೆ. ಆ್ಯಂಡ್ ನೆಕ್ಸ್ಟ್ ಬಂದು ಇಲ್ಲಿ ನಮ್ಗೆ ಗೊತ್ತಿರೋ ಪ್ರಕಾರ ನಾನು ಯಲಹಂಕದಲ್ಲಿ ವೆಂಕಟಾಲದಲ್ಲಿ ತೆಗಿಸ್ತೀನಿ. ಸುಮಾರು ಕಡೆ ತೆಗಿತಾರೆ, ಏನು ತೆಗಿಯಲ್ಲ ಅಂತ ಏನೂ ಇಲ್ಲ. ನಿಮ್ಗೆ ಒನ್ಸ್ ಡೌಟ್ ಇತ್ತು ಅಂತಂದರೆ, ಎಲ್ಲಾದರೂ ದೂರ ಬರ ಇದ್ದೀರಾ ಅಂತಂದರೆ ನೋಡಿ, ಇಲ್ಲ ಆಗತ್ತೆ ಅಂತಂದರೆ ಇಲ್ಲೇ ಬಂದು ಒಂದ್ಸಲ ವಿಚಾರಿಸಿ. ನನಗೆ ಚೆನ್ನಾಗಿ ಕ್ಲಿಯರ್ ಆಯ್ತು ಅದ್ರ ಬಗ್ಗೆ, ಅದಕ್ಕೋಸ್ಕರ ವೀಡಿಯೋ ಮಾಡಿರೋದು. ಆದಷ್ಟು ಹುಷಾರಾಗಿರಿ, ನಾನು ಹೇಳಿರೋ ಟಿಪ್ಸನ್ನು ಫಾಲೋ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.